ಸ್ನೇಹಿತರೆ, ತಮ್ಮೆಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೆಯ ದಿನ ವಿಷ್ಣುವಿನ ಏಳನೇ ಅವತಾರವಾದ ಶ್ರೀರಾಮನ ಜನನವಾಯಿತು. ಇದನ್ನು ಶ್ರೀರಾಮನವಮಿ ಎಂದು ಆಚರಿಸಲಾಗುತ್ತದೆ. ಆದರ್ಶ ರಾಜ, ಸದಾಚಾರ ಮತ್ತು ಸದ್ಗುಣಗಳ ಸಂಕೇತ ಶ್ರೀರಾಮ. ರಾಮನ ಜನನವನ್ನು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಅವನು ಧರ್ಮವನ್ನು ಪುನಃಸ್ಥಾಪಿಸಲು ಜನಿಸಿದನೆಂದು ನಂಬಲಾಗಿದೆ. ಈ ಹಬ್ಬವು ನೈತಿಕ ಜೀವನದ ಪ್ರತಿಬಿಂಬವಾಗಿದ್ದು, ಜನರು ತಮ್ಮ ಆಲೋಚನೆಗಳು ಮತ್ತು ಕಾರ್ಯಗಳಲ್ಲಿ ಸದಾಚಾರವನ್ನು ಅಳವಡಿಸಿಕೊಳ್ಳಲು ಪ್ರೋತ್ಸಾಹಿಸುತ್ತದೆ. ರಾಮನು ಅಯೋಧ್ಯಾನಗರದ ರಾಜ ದಶರಥ ಮತ್ತು ರಾಣಿ ಕೌಸಲ್ಯರಿಗೆ ಜನಿಸಿದನು. ರಾಜ ದಶರಥನಿಗೆ ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರಾ ಎಂಬ ಮೂವರು ಪತ್ನಿಯರು. ಆದರೆ ಹಲವು ವರ್ಷಗಳ ಕಾಲ ದಶರಥನಿಗೆ ಗಂಡು ಮಕ್ಕಳು ಇರಲಿಲ್ಲ. ಉತ್ತರಾಧಿಕಾರಿ ಇಲ್ಲದೆ ಹತಾಶನಾಗಿದ್ದ ದಶರಥನು ಋಷ್ಯಶೃಂಗ ಎಂಬ ಮುನಿಗಳ ಮಾರ್ಗದರ್ಶನದಲ್ಲಿ ಒಂದು ಯಜ್ಞವನ್ನು ಆಯೋಜಿಸಿದನು. ಆ ಯಜ್ಞದ ಕೊನೆಯಲ್ಲಿ ದೇವತೆಯೊಬ್ಬಳು ಅಕ್ಕಿ ಮತ್ತು ಹಾಲಿನ ಪಾತ್ರೆಯೊಂದಿಗೆ ಯಜ್ಞಕುಂಡದಿಂದ ಹೊರಬಂದು, ರಾಜನು ಆ ಪಾತ್ರೆಯೊಳಗಿನ ವಸ್ತುಗಳನ್ನು ತನ್ನ ಹೆಂಡತಿಯರಿಗೆ ಸಮನಾಗಿ ಕುಡಿಯಲು ಹಂಚಬೇಕು ಎಂದು ಸೂಚಿಸಿದಳು. ಇದರ ಪರಿಣಾಮವಾಗಿ ಕೌಸಲ್ಯೆಯು ಶ್ರೀರಾಮನಿಗೆ, ಕೈಕೇಯಿಯು ಭರತನಿಗೆ ಮತ್ತು ಸುಮಿತ್ರೆಯು ಲಕ್ಷ್ಮಣ ಮತ್ತು ಶತ್ರುಘ್ನ ಎಂಬ ಅವಳಿ ಮಕ್ಕಳಿಗೆ ಜನ್ಮವನ್ನು ನೀಡಿದರು. ಮುಂದೆ ಕೈಕೇಯಿಯ ಕುತಂತ್ರದಿಂದ ನಡೆದಿದ್ದೆಲ್ಲ ನಿಮಗೆ ಗೊತ್ತೇ ಇದೆ ಸ್ನೇಹಿತರೆ. ರಾಮಾಯಣದ ಕತೆ, ವನವಾಸ, ಹನುಮನ ಅಚಲ ಭಕ್ತಿ ಶಕ್ತಿ, ಬಂಗಾರದ ಜಿಂಕೆ, ರಾವಣ ಸಂಹಾರ, ಇದೆಲ್ಲ ನಾವು ಹಲವಾರು ಕಡೆ ತಿಳಿದುಕೊಂಡಿರ್ತೀವಿ. ರಾಮನ ಸಹೋದರ ಲಕ್ಷ್ಮಣನು ಸಂತೋಷ ಹಾಗೂ ಪ್ರತಿಕೂಲ ಸಂದರ್ಭಗಳಲ್ಲಿ ತನ್ನ ಹಿರಿಯ ಸಹೋದರನಿಗೆ ತೋರಿದ ಅಚಲ ನಿಷ್ಠೆ, ಪ್ರೀತಿ ಮತ್ತು ಬದ್ಧತೆಯ ಬಗ್ಗೆ ನಿಜಕ್ಕೂ ಶ್ಲಾಘನೀಯ. ಇವತ್ತು ಈ ರಾಮನವಮಿಯ ಶುಭ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಲಕ್ಷ್ಮಣನ ಹೆಂಡತಿ ಊರ್ಮಿಳೆಯ ಬಗ್ಗೆ ತಿಳಿಸಲು, ಅವಳ ತ್ಯಾಗದ ಬಗ್ಗೆ ತಿಳಿಸಲು ಇಷ್ಟಪಡ್ತೀನಿ ಸ್ನೇಹಿತರೆ. ಲಕ್ಷ್ಮಣ ಶ್ರೀರಾಮನ ಪಟ್ಟಾಭಿಷೇಕ ನೋಡಲು ಸಾಧ್ಯವಾಗಲಿಲ್ಲ. ಯಾಕೆ ಗೊತ್ತಾ? ಈ ಕತೆ ನೀವು ಕೇಳಿರೋ ಸಾಧ್ಯತೆ ತುಂಬಾ ಕಡಿಮೆ ಎಂದುಕೊಳ್ತೀನಿ. ವನವಾಸದ ಮೊದಲ ರಾತ್ರಿ ರಾಮ ಮತ್ತು ಸೀತೆ ಮಲಗಿದ್ದಾಗ ನಿದ್ರಾದೇವತೆ ಲಕ್ಷ್ಮಣನ ಮುಂದೆ ಕಾಣಿಸಿಕೊಂಡಳು ಮತ್ತು ಹದಿನಾಲ್ಕು ವರ್ಷಗಳ ಕಾಲ ಮಲಗದಿರುವ ವರವನ್ನು ನೀಡುವಂತೆ ಲಕ್ಷ್ಮಣನು ಆಕೆಯನ್ನು ವಿನಂತಿಸಿದನು. ದೇವತೆ ಇವನ ಆಸೆಯನ್ನು ಈಡೇರಿಸಬಹುದು, ಆದರೆ ಅವನ ಸ್ಥಾನದಲ್ಲಿ ಬೇರೆ ಯಾರಾದರೂ ಹದಿನಾಲ್ಕು ವರ್ಷ ಮಲಗಬೇಕಾಗುತ್ತದೆ ಎಂದು ಹೇಳಿದಳು. ಈ ಬಗ್ಗೆ ತನ್ನ ಪತ್ನಿ ಊರ್ಮಿಳೆಯನ್ನು ಲಕ್ಷ್ಮಣನು ಕೇಳಿದಾಗ ಅವಳು ಸಂತೋಷದಿಂದ ಈ ಕಾರ್ಯವನ್ನು ಒಪ್ಪಿಕೊಂಡಳು. urmila ತನ್ನ ಮತ್ತು ತನ್ನ ಗಂಡನ ಪಾಲಿನ ನಿದ್ರೆಯನ್ನು ಪೂರ್ಣಗೊಳಿಸಲು ವನವಾಸದ ಸಂಪೂರ್ಣ ಹದಿನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಮಲಗಿದ್ದಳು. ಎಂತಹ ಸಾಟಿಯಿಲ್ಲದ ತ್ಯಾಗ ಅಲ್ಲವಾ ಇದು ಸ್ನೇಹಿತರೆ. ಆಗಿನ್ನೂ ಹೊಸದಾಗಿ ಮದುವೆಯಾಗಿ ಗಂಡನನ್ನು ವನವಾಸಕ್ಕೆ ಕಳುಹಿಸಿದ್ದಲ್ಲದೆ ಅವನ ನಿದ್ರೆಯನ್ನು ತಾನೇ ಮಾಡಿ ಹದಿನಾಲ್ಕು ವರ್ಷ ನಿರಂತರ ಮಲಗಿದ್ದು.
ವನವಾಸ ಮುಗಿದ ಕೂಡಲೇ ಲಕ್ಷ್ಮಣ ನಿದ್ರೆಗೆ ಜಾರಿ urmila ಯನ್ನು ನಿದ್ರೆಯಿಂದ ಎಚ್ಚರಗೊಳಿಸಬೇಕು ಎಂಬುದು ನಿಯಮವಾಗಿತ್ತು. ಹಾಗಾಗಿ ಲಕ್ಷ್ಮಣ ಶ್ರೀರಾಮನ ಪಟ್ಟಾಭಿಷೇಕ ನೋಡಲು ಸಾಧ್ಯವಾಗಲಿಲ್ಲ. ಇದಕ್ಕೆ ಹೇಳೋದು ಸ್ನೇಹಿತರೆ, ನಮ್ಮ ಪುರಾಣ ಗ್ರಂಥಗಳಲ್ಲಿ ಇಂತಹ ಸಾವಿರಾರು ತ್ಯಾಗದ ವಿಶ್ವಾಸದ ಕಥೆಗಳಿವೆ, ನಿದರ್ಶನಗಳಿವೆ. ಆದರೆ ಇದ್ಯಾವುದೂ ನಮ್ಮ ಪಠ್ಯಪುಸ್ತಕಗಳಿಗೆ ಬರಲೇ ಇಲ್ಲ. ಇರಲಿ ಬಿಡಿ ಸ್ನೇಹಿತರೆ, ಈಗಲೂ ಕಾಲ ಮಿಂಚಿಲ್ಲ. ನಾವೆಲ್ಲ ಸೇರಿ ನಮ್ಮ ಗತ ವೈಭವವನ್ನು, ಇತಿಹಾಸ, ಪರಂಪರೆ ಹಾಗೂ ಸಾಹಿತ್ಯವನ್ನು ಮತ್ತೆ ಬೆಳೆಸೋಣ. ಬೇಸಿಗೆಯ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ಬರುವ ಈ ಹಬ್ಬದಲ್ಲಿ ಪಾನಕ, ಮಜ್ಜಿಗೆ ಮತ್ತು ಕೋಸಂಬರಿಗಳನ್ನು ದೇವಸ್ಥಾನಗಳಲ್ಲಿ ಹಾಗೂ ಬೀದಿ ಬೀದಿಯಲ್ಲಿ ಹಂಚುವುದು ಎಷ್ಟೊಂದು ಸಾಮಾಜಿಕ ಕಳಕಳಿಯ ಆಚರಣೆ ಅಲ್ವಾ ಸ್ನೇಹಿತರೆ. ನಮ್ಮ ಆಚರಣೆಗಳಿಗೆ ಸಾಟಿ ಇಲ್ಲ. ನಾನು ನನ್ನ ಎಲ್ಲ ವಿಡಿಯೋಗಳಲ್ಲಿ ಹೇಳೋ ಹಾಗೆ ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆ, ನಮ್ಮ ಹೆಮ್ಮೆ. ಜೈ ಶ್ರೀರಾಮ್. ಎಲ್ಲರಿಗೂ ಮತ್ತೊಮ್ಮೆ ramanavamiಯ ಶುಭಾಶಯಗಳು. ಧನ್ಯವಾದಗಳು.